ಮೈಸೂರಿಗೆ ಒಂದು ಶೂಟಿಂಗ್ ಹೋಗಿದ್ದೆ, ನಮ್ಮ ಗೋಲ್ಡನ್ ಕಾರಿಂದ ಇಳಿದು ಹೋಗುವಾಗ ಗೇಟ್ ಬಂದು ಬಂದಾಗಿದೆ. ಬಂದಾದ ನಾನು ಹೋದೆ, ಹೋಗುವಾಗ ಒಳಗೆ ಬಿಡುವುದಿಲ್ಲ ಅವರು.
ಓ, ಏನು
ಏನು ಹೇಳಿದರೆ ಹಾಂ ಹಾಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ ಹೇಳಿ.
ಓ
ನನ್ನ ಡ್ರೈವರ್ ಬಂದು ಹೇಳಿದರೆ ಅದು ಆರ್ಟಿಸ್ಟ್ ಮಾರ್ರೆ, ಬಿಟ್ಟು ಬಿಡಿ. ಅದು ನನ್ನ ಕಾಲನ್ನು ನೋಡಿದ್ರು. ನಾನು ಎಲ್ಲಿಗೆ ಹೋಗು, ಒಂದು ಜುಬ್ಬವು ಒಂದು ಲುಂಗಿಯು ಡ್ರೆಸ್ಸು, ನಾನು ಚೀಲವೂ ಇರ್ತದೆ, ನಾನು ನೀರ ಎಲ್ಲಡಿಗೆ ಎಲ್ಲ ವೀಳ್ಯದೆಲೆ ಒಂದು ಅಭ್ಯಾಸ ಉಂಟು ನನಗೆ, ಅದು ಇರ್ತದೆ.
ನಿಮ್ಮ ಈ ಸರಳ ಡ್ರೆಸ್ನಲ್ಲೇ ನೀವು ಹೋಗೋದು.
ಮತ್ತು ಹಾಗೆ ಒಳಗೆ ಹೋದೆ, ಒಳಗೆ ಹೋದ್ಲೆ ಅಸಿಸ್ಟೆಂಟ್ ಮ್ಯಾನೇಜರ್ ಬಂದು ಸೀನ್ ಪಿಕ್ಚರ್ ಚಾನ್ಸ್ ಹೇಳಿಕೊಂಡು ಮಾರ್ರೆ. ಅಲ್ಲ, ನಾನು ಮಂಗಳೂರಿಂದ ಬಂದದ್ದು, ಇಲ್ಲಿ ಒಂದು ಶೂಟಿಂಗ್ ಒಂದು ಚಾನ್ಸ್ ಉಂಟು. ಯಾರು ಸಬೆಸ್ಟ್ಯಾನ? ಓ ಹೌದು ಹೇಳಿ. ಅಲ್ಲಿ ನನ್ನ ಹೆಸರು ಗೊತ್ತಿಲ್ಲ, ರಾಧಾಕೃಷ್ಣ ಹೇಳಿ.
ಹಾಂ ಹಾಂ
ಹಾಗೆ ಇವರು ಸೀದಾ ಕರ್ಕೊಂಡು ಹೋದ್ರು, ಚಾಯ್ ಎಲ್ಲ ಆಯಿತು, ಡೈರೆಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಈಗ ಹೇಳಿದ್ರೆ ನೀವು ಡೈರೆಕ್ಟರ್ ಹೇಳಿ ಈ ಒಂದು ಮದುವೆ ದಿಬ್ಬಣ ಬರ್ತದೆ, ಅದು ಹಿಂದೆ ನೀವು ಬರ್ಬೇಕು ಹೇಳಿದರೆ ನಾನು ಆಮಂತ್ರಣವಿಲ್ಲದ ಆಗಮನ ನಾನು
ನಿಮ್ಮ ಸೀನೇ ಅದು,
ಈ ಟೈಟ್ ಅದರಲ್ಲಿ ಟೈಟ್ ಟೈಟ್ ಹಾಗೆ ಹಿಂಬದಿದ್ದೆ ಬರುದು.
ಅದರಲ್ಲಿ ಟೈಟ್ ಹಾಂ
ಒಂದು ಸೀನ್ ಆಗ್ತಾ ಉಂಟು, ಬಂದು ಒಬ್ಬ ಎಲ್ಲಿಗೆ ಎಲ್ಲಿಗೆ ಹೋಗುದು ಎಲ್ಲಿಗೆ, ಇದೇ ನಾನು ಟೈಟಾಗಿ ಬಂದದ್ರಲ್ಲಿ ನಿಲ್ಸಿದ್ದೀನಿ, ನಿಜವಾಗಿ ಟೈಟಾಗಿ ಬಂದ.
ಹಾಂ ಅದು ನಿಜವಾಗಿ ಟೈಟ್.
ಹಾಗೆ ಅಷ್ಟೇ ಡೈರೆಕ್ಟು ಕಟ್ ಹೇಳಿದ್ರು.
ಹಾಂ
ಕಟ್ ಹೇಳಿ ಯಾರು ಆ ಜನ ನಿಲ್ಲಿಸಿದ್ಯಾರು?
ಹಾಂ
ನಾನು ಆ ಜನ ನಾನು ಯಾರು ಬಂದದ್ದು. ಆಯ್ತು, ಎರಡನೇ ಶೂಟ್ ಆಗಿ ರೀಶೂಟ್ ಮಾಡಿದ್ರು ಅಂತಂದ ಸನ್ನಿವೇಶಗಳು ಅದು ಒಳ್ಳೆ ಉಂಟು, ಆ ಮೂವಿ ಒಳ್ಳೆ ಉಂಟು.
ಹಾಂ ರೀಶೂಟ್ ಬೇಕಾಗಿದೆ. ಹಾಂ ಅದು ಬರಬೇಕಷ್ಟೇ, ಇನ್ನು ರಿಲೀಸ್ ಆಗಬೇಕು.
ಬರಬೇಕಷ್ಟೇ. ಇನ್ನೂ ತುಂಬ ಸೀನ್ಗಳು ಶೂಟ್ ಆಗ್ತಾ ಉಂಟು. ಅದು ಇನ್ನೀಗ ಒಂದು ಐದಾರು ದಿವಸದ ಡೇಟ್ ಕೊಟ್ಟಿದ್ದಾರೆ. ಅದು ಹಾಗೆ ಅದೊಂದು ವಿಶೇಷವಾದ ಒಂದು
ನೀವು ಆ್ಯಕ್ಟ್ ಮಾಡಿದ ಸಿನಿಮಾಗಳು ಒಂದು ವಿಷಯ.
ಹಾಂ ಹಾಂ ಹಾಂ
ಎರಡನೇದು ಆ ಪಾತ್ರಗಳನ್ನು ಹೇಗೆ ನೀವು ನಿರ್ವಹಿಸ್ತೀರಿ? ಅದರ ಈಗ ಒಂದು ಪಾತ್ರ ನೀವು ಮಾಡಬೇಕು ಅಂತ ಹೇಳಿದ್ರೆ ಡೈರೆಕ್ಟರ್ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹೌದೌದು ಹೌದೌದು
ಈಗ ಸು ಫ್ರಮ್ ಸೋವಿನಲ್ಲಿ ನೀವು ಕುರುಡನ ಪಾತ್ರ ಮಾಡಿದ್ದೀರಿ, ಅದರಲ್ಲಿ ಸೆಬಾಸ್ಟಿಯನ್ ಮಾಡಿದಿರಿ.
ಹಾಂ ಹೌದೌದು ಹೌದೌದು.
ಯಾವ ಥರ ಪರಕಾಯ ಪ್ರವೇಶ ಮಾಡ್ತೀರಿ? ಯಾವ ಸಿನಿಮಾ ನಿಮಗೆ ಹೆಚ್ಚು ಇಷ್ಟ ಆಯ್ತು ನೀವು ಮಾಡಿದ ಸಿನಿಮಾಗಳು?
ಹೆಚ್ಚು ಹೇಳಿದರೆ ನಾನು ನನಗೆ ಇಷ್ಟಪಟ್ಟ ಮೂವಿಗಳಲ್ಲಿ ಈಗ ನಾನು ಫಸ್ಟ್ ಮಾಡಿದರೆ ನೈನ್ಟೀನ್ ಟ್ವೆಂಟಿ ಒನ್ ಹೇಳಿ, ಅದರಲ್ಲಿ ಒಳ್ಳೆ ಆ್ಯಕ್ಟು, ಒಳ್ಳೆ ಆ್ಯಕ್ಟ್ ಹೇಳಿದರೆ ಒಳ್ಳೆ ಆ್ಯಕ್ಟು ಒಳ್ಳೆ ಅದು ಹೇಳಿದರೆ ನಮ್ಮನ್ನು ನೋಡಿದರೆ ನಮಗೆ ಗುರುತು ಸಿಕ್ಕೋಲ್ಲ ಅಂತ ಒಂದು ನಮ್ಮ ಫೋಟೋಗ್ರಾಫಿಂಗ್ ಅದು ಇದೆಲ್ಲ ಒಳ್ಳೆ. ಎರಡನೇ ನನಗೆ ಇಷ್ಟ ಅಂತ ಹೇಳಿದ್ರೆ ದೃಶ್ಯಂ ಟು. ದೃಶ್ಯಂ ಟು ಹೇಳಿದರೆ ಮೋಹನ್ ಲಾಲ್ ಮೂವಿ, ಅದು ಕನ್ನಡಕ್ಕೆ ಡಬ್ ಮಾಡಿದ್ದು, ಕನ್ನಡದಲ್ಲಿ ನಾನು ಮಾಡಿದ್ದೇನೆ. ಅದರಲ್ಲಿ ರವಿಚಂದ್ರ ಸರ್, ಅದು ಒಂದು ಪುಣ್ಯವೇ ಒಂದು, ರವಿಚಂದ್ರ ಸರ್ನೊಟ್ಟಿಗೆ ಆ್ಯಕ್ಟ್ ಮಾಡಿದ್ದು.
ಹ್ಞೂ ಹೇಗೆ? ಹೌದಾ? ಹಾಂ ಹಾಂ
ನಂತರ ಬಘೀರ, ಬಘೀರದಲ್ಲಿ ಮಾತ್ರ ಅದರಲ್ಲಿ ಡಾಕ್ಟರ್ ಸೂರಿ ಡೈರೆಕ್ಟ್ರು, ತುಂಬ ಎದುರಿದೇನು ಅವರನ್ನು ಕಾಣುವಾಗ ಜನಪರಿ ಪಾಪ ಕಾಣುವಾಗ ನಮಗೆ ಎದುರಿಗೆ ಆಗ್ತದೆ.
ಹ್ಞೂ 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 ಹ್ಞೂ
ಕ್ಯಾಮರಾದ ಫ್ರಂಟಿಗೆ ಬಂದು ನಿಲ್ತಾರೆ ಹೇಳುವಾಗ ನಮಗೆ ಬೆವರಿ ಮುದ್ದೆ.
ಅದರಲ್ಲಿ ಕುಡುಕನ ಪಾತ್ರ.
ಹ್ಮ್ ಹ್ಮ್
ಅದು ಕುಡುಕ ಹೇಳಿದ್ರೆ ಎಂತೋ ಒಂದು ಟೈಪಿನ ಕುಡುಕ. ನನಗೆ ನಾ ಡಬ್ಬಿಂಗ್ ಮಾಡೋದುಂಟಲ್ಲ, ನನಗೆ ನನ್ನನ್ನು ನೋಡುವಾಗಲೇ ಅಸಹ್ಯ ಆಗ್ತದೆ ಅಂತ ಒಂದು ಕುಡುಕನ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೆ ಅದು ಒಳ್ಳೆ ಹೆಸರು ಉಂಟು. ಅದು ಮೂವಿ ಆದ ಕೂಡಲೇ ಎಲ್ಲರೂ ನನ್ನ ಡೈಲಾಗಿಗೆ ಥಿಯೇಟ್ರಿನಲ್ಲಿ ಬಿದ್ದು ಬಿದ್ದು ನಗ್ತಾರೆ. ಸುಮಾರು ಜನ, ಸುಮಾರು ಡೈರೆಕ್ಟರ್ನವರು ಫೋನ್ ಮಾಡಿದ್ದಾರೆ, ಸುಮಾರು ಜನ ಫೋನ್ ಮಾಡಿ, ತುಂಬ ಫೋನ್.
ಹ್ಮ್ ಹ್ಮ್ ಹ್ಮ್
ಅದು ಹೇಳಿದರೆ ರಿಲೀಸ್ ಆಗಿ ಒಂದು ಒಂದು ವಾರದವರೆಗೆ ನನಗೆ ಕಾಲ್ ಬರ್ತಾಯಿತ್ತು ಬ್ಯಾಂಗ್ಳೂರಿನಿಂದ, ಒಳ್ಳೆಯದಾಗಿದೆ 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 ಹೇಳಿ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ನೆಕ್ಸ್ಟ್ ಒಂದು ಈಗ ಮೂವಿ ರಿಲೀಸ್ ಆಗಲಿಕ್ಕೆ ಇರುವುದು ಪೀಟರಲ್ಲಿ.
ಹ್ಮ್ ಹ್ಮ್
ಪೀಟರ್ನಲ್ಲಿ ಕುಡುಕ ಹೇಳಿದ ಒಂದು ಕುಡುಕನೇ, ಆದರೂ ಕುಡುಕಲ್ಲಿ ದೊಡ್ಡ ಮಟ್ಟಿನ ಕುಡುಕಲ್ಲ, ಒಂದು ಲೈಟ್ ಕುಡುಕ, ಒಂದು ಮನೆ ಮಂಡೆ ಬಿಸಿಲಿ ಕುಡಿದು ಅದು ಆಗಿ ಒಳ್ಳೆ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹೀರೋನ ತಂದೆ ತಂದೆಯಾಗಿ ಮಾಡ್ತಾನೆ. ಒಳ್ಳೆ ಶುರುವಿಂದ ಲಾಸ್ಟ್ವರೆಗೆ ಇದ್ದೇನೆ ಆ ಮೂವಿಯಲ್ಲಿ. ಒಳ್ಳೆ ಪಾತ್ರವು ಒಳ್ಳೆ. ಅದು ಭಾಗಮಂಡಲದಲ್ಲಿ ಶೂಟ್ ಆದ್ದು.
ಹ್ಮ್ ಹ್ಮ್.
ಭಾಗಮಂಡಲ ಶೂಟ್ ಆದರೂ ಅಲ್ಲಿ ಆ ಪಿಕ್ಚ ಒಂದು ಒಂಬತ್ತು ದಿವಸ ಶೂಟ್ ಇತ್ತು. ಶೂಟಾಗಿ ಬರುವಾಗ ನಮಗೆ ಬೇಜಾರಾಗ್ತದೆ, ನಮ್ಮ ಮನೆಯವರನ್ನು ಬಿಟ್ಟು ಬಂದಾಗ. ಅಷ್ಟು ಎಲ್ಲರೊಟ್ಟಿಗೆ ಕ್ಯಾಮ್ರಾಮ್ಯಾನ್ ಅವರು ಇವರು ಆರ್ಟಿಸ್ಟು, ಮ ನನ್ನ ಮಗನ ಪಾಠ ಮಾಡುವವರು ಅವರು ಇವರೊಟ್ಟಿಗೆಲ್ಲ ಸೇರಿ ಇರ್ತಲ್ಲ. ಶೂಟಿಂಗ್ ಮುಗಿಸ ಇಷ್ಟು ಬೇಗ ಮುಗೀತಲ್ಲಪ್ಪ, ಮಂಡಿ ಏನೂ ಬೇಕಿತ್ತು ಬೇಕಿತ್ತು ಹೇಳಿ ಹೇಳಿದ್ರೆ ಅದರಲ್ಲಿ ಒಂದೊಂದು ಸನ್ನಿವೇಶಗಳುಂಟಲ್ಲ, ನಮ್ಮನ್ನು ಮನಸ್ಸು ಕರಗಿಸುವಂಥ ದೃಶ್ಯಗಳೆಲ್ಲ ಒಳಗೆ ಹೋಗ್ತದೆ.
ಅದು ಹೇಗೆ ನೀವು ಪಾತ್ರದ ಒಳಗೆ ಹೋಗ್ತೀರಿ?
ಅದು ಅದು ಎಂತೇಳಿ ಅದು ನಾನೀಗ ಶೂಟಿಂಗ್ನಲ್ಲಿ ಹೋದಲ್ಲಿ ಹಾಗೆ ಜಾಸ್ತಿ ಮಾತಾಡ್ತೇನೆ.
ಹೇಗೆ ಹೋಗ್ತೀರಿ ಅಂತೆ? ಹ್ಮ್ ಹ್ಮ್
ಎಲ್ಲರೂ ನಮ್ಮ ದೊಡ್ಡ ದೊಡ್ಡ ಆರ್ಟಿಸ್ಟ್ನವರೊಟ್ಟಿಗೆ ಮಾತು ಕಡಿಮೆ, ಸಣ್ಣ ಸಣ್ಣ ಪಾತ್ರದವರೊಟ್ಟಿಗೆ ಮಾತಾಡ್ತಾರೆ, ಮತ್ತು ಮಾತು ಕಡಿಮೆ ಅಂದರೆ ಯಾಕಂದರೆ ನಾನು ನೆನೆಸೋದು ಈಗ ನಾನು ಆ ಸೀನ್ ಮಾಡೋದು, ಈಗ ನಾನು ಹೇಗಿರಬೇಕು ಮತ್ತು ನನ್ನ ಅಭಿನಯ ಹೇಗಿರಬೇಕು, ನಾನು ಯಾರ ಹತ್ರ ಮಾತು, ನಾನು ಅದೇ ನನ್ನ ತಲೆಯಲ್ಲಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಏ ಹೀಗೆ ಮಾಡಿದರೆ ಆದೀತ, ಹೀಗೆ ಮಾಡಿದರೆ ಆದೀತ, ಹೇಗೆ ಒಮ್ಮೊಮ್ಮೆ ನಾವು ನೆನೆಸದ್ದೇ ಡೈರೆಕ್ಟರ್ ಹೇಳ್ತಾರೆ ಹೀಗೆ ಮಾಡಿ ಹೇಳಿ, ಆಗ ನಮಗೆ ಅದಕ್ಕೊಂದು ಒಂದು ತಿರುವು.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ ಈಗ ಕುರುಡನ ಪಾತ್ರಧಾರಿಯಲ್ಲಿ ನೀವು ಗ್ರಹಿಸಿದ ಒಂದು ಸನ್ನಿವೇಶ ಏನಾದ್ರು ಆಗಿದೆ ಅಲ್ಲಿ? ರಸಮಯ ಘಟನೆ ಏನಾದರೂ ಆಯ್ತಾ?
ರಸಮಯ ಘಟನೆ ಹೇಳಿದ್ರೆ ನನಗೆ ಅದಿದ್ದೆ ಯಾವುದು, ರ ಏ ರಮೇಶ ರಮೇಶ ನಾನು ಅವನು ಹುಡುಗಿಯ ಮೇಲೆ ಕೈ ಹಾಕಿ ಏನಂತೆ, ಅದು ನಾನು ನೆನೆಸ.
ಯಾವುದು? ಹ್ಮ್ ಹಾಂ ಹ್ಮ್
ಅದರಲ್ಲಿ ಒಂದು ಡೈಲಾಗ್ ಹೇಳಿದರೆ ಇದು ಅವ ಪ್ರೇತವನ್ನು ಸಮೇತ ಬಿಡುವುದಿಲ್ಲಂತೆ, ಅದು ನಾನೇ ಹೇಳುದ?
ಹ್ಮ್ ಅದು ಯಾರು ಹೇಳಿದ್ದು? ಆ ಪಾತ್ರಕ್ಕೆ ಮೊದಲೇ ತಯಾರು ಮಾಡಿದ ಅಲ್ಲ ಸಡನ್?
ಇಲ್ಲ ಇಲ್ಲ, ಅದು ಹೇಳಿದರೆ ಅವರು ಹೇಳಿದ್ದು ನನಗೆ ಕೇಳಲಿಲ್ಲ, ಆ ತಪ್ಪಿ ಬಂದದ್ದು ಅದು.
ಹ್ಞೂ ಹಾಂ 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 ಓಹೋ ಹಾಂ ಹಾಂ.
ಅಯ್ಯ ಪ್ರೇತವನ್ನು ಸಮೇತ ಬಿಡುವುದಿಲ್ಲಲ್ಲ ಹೇಳಿ ಅದು ಅದು ನೋಡು ಒಳ್ಳೆ ಪಂಚಾಯ್ತು ಅದು.
ನಿಜವಾಗಿ ಇರಲಿಲ್ಲ ಅದು, ಆ ಸ್ಪಾಟಲ್ಲಿ ಬಂದದ್ದು.
ಇಲ್ಲ, ಅದು ಬಂದದ್ದು ಹೇಳಿದ್ರೆ ಅವ್ರು ಹೇಳಿದ್ದು ನನಗೆಂತ ಕೇಳಿದೆ, ಅದು
ಅವ್ರು ಹೇಳಿದ್ ನಿಮಗೆ ಗೊತ್ತಾಗಲಿಲ್ಲ, ನಿಮ್ಮಷ್ಟಕ್ಕೆ ನೀವೊಂದು ಹೇಳಿದಿರಿ.
ಗೊತ್ತಾಗಲಿಲ್ಲ. ಹೇಳಿದೆ ಒಟ್ರಾಸಿ ಆ ಸೀನ್ ಇದು ಮಾಡುವಾಳಿ ನೋಡೋ ಡೈಲಾಗ್ ಪಂಚಾಯ್ತು ಅದು.
ಓಹೋ ಹಾಂ.
ಅದನ್ನು ಮತ್ತೆ ಕಟ್ ಮಾಡಲಿಲ್ಲ, ಅದನ್ನೇ ಕಂಟಿನ್ಯೂ ಮಾಡಿದ್ರು ಅವರು.
ಏನು ಹೇಳಿದ್ರು ಡೈರೆಕ್ಟ್ರು?
ಎಲ್ಲ ಅವರು ಎಲ್ಲರೂ ಬಿದ್ದು ಬಿದ್ದು ನಗಾಡ್ತಾ ಇದ್ದರು.
ಹಾಂ ಹಾಂ.
ಅಂತ ಒಂದು ಅದು ಅಂಥದ್ದೆಲ್ಲ ಸುಮಾರು ಸನ್ನಿವೇಶಗಳೆಲ್ಲ ಅದರಲ್ಲಿ. ಮತ್ತು ಒಳ್ಳೆ ಮಾಡಲಿಕ್ಕೆ ಒಳ್ಳೆ ಮಜಾ ಇತ್ತು. ಮತ್ತು ಡೈರೆಕ್ಟ್ರಾಗಿ ಒಳ್ಳೆ ಆ ಜನ ಜೆ ಪಿ ತುಮಿನಾಡು ಹೇಳಿ ನಮ್ಮ ಹಳೆಯ ಫ್ರೆಂಡು, ನಾವು ನಾಟಕದಲ್ಲಿ ಒಟ್ಟಿಗೆ ಮಾಡಿದವರು, ನಮ್ಮ ನಾಟಕವನ್ನು ಸುಮಾರು ನೋಡ್ಯಾರ ಅವರು.
ಹ್ಞೂ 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 ಹ್ಞೂ.
ಮತ್ತು ನೋಡಿದ್ರಲ್ಲಿ ಅವರು ಬಂದು ಕೂತು ರಾಧಣ್ಣ ಇಂಚೆ ಬಂದಲೆ ಇಂಚೆ ಬಂದಲೆ ಹೀಗೆ ಹೇಳಿ ಹೀಗೆ ಹೇಳಿ ಅವರು ಹೇಳ್ತಾ ಇದ್ದಾರೆ, ನಿರ್ದೇಶನ ಮಾಡ್ತಾ ಇದ್ದಾರೆ.
ನಿಮಗೆ ನಿರ್ದೇಶನ ಕೊಡ್ತಾಯಿದ್ರು. ಹ್ಞೂ
ಅವರು ಒಮ್ಮೊಮ್ಮೆ ನಾವು ನಾವು ನೆನೆಸೋದನ್ನು ಅವರು ಹೇಳ್ತಾ ಇದ್ದಾರೆ. ನಾವು ಹೀಗೆ ಮಾಡುವಾಗ ಹೇಳಿದ್ರೆ ಅದು ಇರುವುದಿಲ್ಲ, ಅವರ ಶೈಲಿಯಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಅದೊಂದು ಭಾರಿ ಖುಷಿ ಆಗ್ತದೆ, ಅದು ಒಳ್ಳೆಯ ಅನುಭವ.
ಒಳ್ಳೆ.
ಈಗ ಈ ತುಂಬ ಸಣ್ಣ ಸಣ್ಣ ಆ್ಯಕ್ಟರ್ಸ್ ಇದ್ದಾರಲ್ಲ, ಕೋ ಆ್ಯಕ್ಟರ್ಸ್, ಜೂನಿಯರ್ ಆರ್ಟಿಸ್ಟ್, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಈಗ?
ಹೌದು ಹೌದೌದು ಹೌದೌದು
ಈಗ ತುಂಬ ಸಮಯದಿಂದ ಇದ್ದೀರಲ್ಲ.
ಅವರಿಗೆ ಹೌದು, ನಾನು ಹೇಳೋದು ಹೇಳಿದರೆ ಅವರು ನಮ್ಮ ಕೆಲಸ ಮಾಡಬೇಕು ಮೈನ್.
ಹ್ಞೂ
ಈ ಸಣ್ಣ ಸಣ್ಣ ಆ್ಯಕ್ಟರ್ಸ್ ಹೇಳೋದು ಮೂವಿ ಹೇಳಿದ ಮೂವಿ ಹಿಂದೆ ಹೋಗಬಾರ್ದು.
ಹ್ಞೂ ಹ್ಞೂ
ಸಣ್ಣ ಸಣ್ಣ ಪಾತ್ರವೂ ಮಾಡಬೇಕು, ತಮ್ಮ ತಮ್ಮ ಕೆಲಸಗಳನ್ನು, ಕೆಲಸವನ್ನು ಬಿಟ್ಟು ನಾನು ಮೂವಿಯಲ್ಲಿದ್ದೇನೆ ಹೇಳಿ ಹೋಗಬಾರ್ದು.
ಹ್ಞೂ
ಅದು ಹೋದ ನಮ್ಮ ಮನೆಗೂ ದೊಡ್ಡ ಪೆಟ್ಟು ಆಗ್ತದೆ.
ಹ್ಞೂ ಹ್ಞೂ
ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡಿ ಆ್ಯಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಆ್ಯಕ್ಟ್ ಮಾಡಿ ಒಟ್ರಾಸಿ ಹೋಗಿ ಆ್ಯಕ್ಟ್ ಮಾಡೋದಿಲ್ಲ. ಆ್ಯಕ್ಟ್ ಮಾಡಿ ನಮ್ಮ ಸೀನ್ ಆದ ಕೂಡಲೇ ನಾವು ಎಲ್ಲಿ ಹೋಗಿ ಕೂತ್ಕೊಳ್ಳೋದಲ್ಲ.
ಹ್ಞೂ
ಇನ್ನೊಬ್ಬರು ಬಾಕಿದ ಆರ್ಟಿಸ್ಟ್ ಆ್ಯಕ್ಟ್ ಮಾಡುವಾಗ ನಾವು ನೋಡ್ಬೇಕು, ಅವರು ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ. ಈಗ ನಾನು ಹಾಗೆ, ನಾನು ಈಗ ಮುಂಚೆ ನೇಮದ ಪುಳ್ಳಿ ಹೋದ ಕೂಡಲೇ ನನ್ನ ಡ್ರೆಸ್ಸಾಗಿ ನಮ್ಮ ಮೊತ್ತ ಸೂಟ್ ಆಗ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಕ್ಯಾಮರಾದ ಕ್ಯಾಮರಾವನ್ನು ಹೇಗೆ ಅವ ಇದು ಫಸ್ಟ್ ಟೈಮ್ ಅಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ
ಹಾಗೆ ಅವರ ಎದುರು ನಿಂತು ನಾವು ನೋಡ್ತಾ ಇದ್ದೇವೆ, ಅವ ಹೇಗೆ ಮಾಡ್ತಾನೆ ಹೇಗೆ ಮಾಡ್ತಾನೆ, ಅದನ್ನು ನಾವು ಕಲ್ತೊಳ್ಬೋದು. ಈಗ ಡಬ್ಬಿಂಗಿಗೆ ಹೋದ ಕೂಡಲೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಡಬ್ಬಿಂಗ್ ನಾನು ಮಂಗಳೂರಿನ ಡಬ್ಬಿಂಗ್ ಅದು ಹೋಗುವಾಗ ಡಬ್ಬಿಂಗ್ ಆಗ್ತಾ ಉಂಟು.
ಹ್ಞೂ ಹ್ಞೂ
ನಾನು ಹೋಗಿ ಕೂತಲ್ಲಿಂದ ಹೇಳಲಿಲ್ಲ, ನೋಡೋದು ಇವ್ರದ್ದು ಹೇಗೆ ಮಾಡೋದು, ಎಂಥ ಸಂಗತಿ ಇವರು ನನಗೆ ಗೊತ್ತುಂಟ.
ಹ್ಞೂ ಹ್ಞೂ
ಹೋದ ಶುರು ಹೋಗಿ ಒಂದು ಎಷ್ಟು ಸಲ ಮೂತ್ರ ಮಾಡಲಿಕ್ಕೆ ಹೋಗಿ ಏನು ಹೇಳಿ ಗೊತ್ತಿಲ್ಲ, ಎದ್ರಿ ಹಾಂ ಅದು ಮೂತ್ರ ಬಂದು ಹೋಗುದಲ್ಲ, ಅದಕ್ಕೆಂತ ಒಂದು ಹೋಗಿ ಹೋಗಿ ಅಲ್ಲಿ ಬಂದು ನೋಡುದು ಇವರು ನೋಡುವಾಗ ನನಗೆ ಮತ್ತೆ ಏನೋ ನಮ್ಮ ಗೋಪಾಲಕೃಷ್ಣನ ದಯೆ ಮತ್ತು ಕೊರಗಜ್ಜನ ಆಶೀರ್ವಾದ ಅದೆಲ್ಲ ಮಾಡಿದಲ್ಲಿ ಅವರು ಹೇಳ್ತಾರೆ ಮಾಡಿದೆ, ಏ ಇದು ಹೊಸ ಆ್ಯಕ್ಟರ್ಸ್ನ ಲೆಕ್ಕ ತೋಜಿ ದುಬ್ಬೆ ಮಲ್ತೊಂದಿತ್ತಿನ ಲೆಕ್ಕ ಹೇಳಿ ಹೇಳ್ತಾರೆ.
ಹ್ಞೂ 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 ಸರಿ, ಹಾಗಾದ್ರೆ ನೀವು ಈಗ ಊರಲ್ಲಿ ಕುಡುಕರನ್ನು ಹೆಚ್ಚು ಅಬ್ಸರ್ವ್ ಮಾಡ್ತೀರಾ ನೀವು? ಈಗ ನಿಮ್ಮ ಸುತ್ತಮುತ್ತ ನಿಮ್ಮ ಬಾಲ್ಯದಿಂದ ನೀವು ಬೇರೆ ಬೇರೆ ಊರಲ್ಲಿದ್ದೀರಿ, ಕುಡುಕರನ್ನು ನೀವು ಹೆಚ್ಚು ಗಮನ ಹರಿಸಿ ನೋಡುವಂಥ ಒಂದು ಪಾತ್ರವಾ?
ಬೇರೆ ಬೇರೆ ಹೇಳಿದ್ರೆ ನಾನು ಏ ಅಂಥದ್ದೇ ಒಂದು ನಂದೇ ಗೊತ್ತುಂಟ.
ಏನಿಲ್ಲ. ಹಾಂ.
ನಾನು ಹೆಚ್ಚಾಗಿ ಕನ್ನಡ ಮೂವಿ ಮುಂಚಿನ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಈ ಹಳೆ ಬಯಲ್ದಾರಿ ನಾನು ಆಗ ಹೇಳಿದಾಗೆ ಮಯೂರ, ಬಬ್ರುವಾಹನ, ಅನ್ನವರ ಸಿನಿಮಾ ಇದೆಲ್ಲ ತುಂಬ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಅಣ್ಣವರ ಸಿನಿಮಾ ಎಲ್ಲ ನೋಡ್ತಾರೆ. ಹ್ಞೂ ಹ್ಞೂ
ಮತ್ತು ಈಚೆ ಬಂದ ನಂತರ ಇಲ್ಲಿ ಮಲಯಾಳ ಮೂವಿ ಆಯಿತು. ನಾನು ಹೆಚ್ಚಾಗಿ ಮಲಯಾಳ ಮೂವಿ ನೋಡೋದು.
ಹ್ಞೂ ಹ್ಞೂ ಈಗ
ಮಲಯಾಳ ಮೂವಿಯ ಮುಂಚೆ ಈ ಕ್ಯಾಸಿಟಿ ಕ್ಯಾಸಿಟಿ ಬರುವಾಗ ಅದರಲ್ಲಿ ಕಾಮಿಡಿಗಳೆಲ್ಲ ಇರ್ತದೆ, ಅದನ್ನು ಕೇಳ್ತಾ ಇದ್ದೇನೆ.
ಹ್ಞೂ
ಮತ್ತು ಪಿಕ್ಚರ್ ಹೆಚ್ಚಾಗಿ ಮಲಯಾಳ ಮೂವಿಗಳನ್ನು ನೋಡೋದು.
ನೋಡ್ತಾ ಇದ್ದೀರಾ.
ಅದರಲ್ಲಿದ್ದ ಕುಡುಕನನ್ನು ನಮ್ಮದು ಮನೆಯಲ್ಲಿ ನಾನು ನನ್ನ ಹೆಂಡತಿ ಹತ್ರ ಮಲಯಾಳ ಮಾತಾಡ್ತೇನೆ.
ಈಗ ನಿಮ್ಮ ಮನೆ ಭಾಷೆ ಯಾವುದು? ನೀವು ಮಲಯಾಳ.
ಹಾಂ, ಮಲಯಾಳ ಹೇಳಿದ್ರೆ ನಮ್ಮ ಈ ವಿಶ್ವಕರ್ಮನವರು ಮುಂಚೆ ಎಲ್ಲ ತುಂಬ ಮಲಯಾಳ ಮಾತಾಡಿದ್ರು.
ಹ್ಞೂ ಹ್ಞೂ
ಈಗ ಶಾಲೆಗೆ ಉಪದ್ರ ಆಗ್ತದೆ. ಮಲಯಾಳ ಮಾತಾಡಿದರೆ ಕನ್ನಡ ಅಕ್ಷರಗಳು ಮಕ್ಕಳಿಗೆ ಸರಿಯಾಗಿ ಬರುವುದಿಲ್ಲ.
ಹ್ಞೂ ಬರೋದಿಲ್ಲ. ಹ್ಞೂ
ಮೈನಾಗಿ ನಿಮ್ಮ ಹತ್ರ ನಾನು ಹಾಗಾಗಿ ನಾವು ಕನ್ನಡ ಕನ್ನಡ ಎಲ್ಲರೂ ಕನ್ನಡವೇ ಮಾತಾಡೋದು. ಆ ಕನ್ನಡ ಮಾತಾಡಿದ್ರಿಂದ ಶಾಲೆಗೆ ಹೋದ್ರಿಂದ ಅಕ್ಷರಗಳೆಲ್ಲ ಕರೆಕ್ಟಾಗಿ ಬರುತ್ತೆ.
ಸೊ ಮ ಹೌದು.
ಎಲ್ಲರ ಹತ್ರ ಹೇಳೋದು ನೀವು ಕನ್ನಡ ಕರೆಕ್ಟಾಗಿ ಮಾತಾಡಿ.
ಹ್ಞೂ ಹ್ಞೂ ಅದರಲ್ಲಿ ಅದರಲ್ಲಿ ಸಾಧನೆ ಮಾಡ್ಬೋದು,
ಕರ್ ಕನ್ನಡ ಮಾತಾಡಿದರೆ ನಿಮಗೆ ಹಾಂ ಈಗ ಮಂಗಳೂರಿನವರಿಗೆ ಮಂಗಳೂರಿನವರಿಗೆ ತುಳು ಮಾತಾಡಿ ಮಾತಾಡಿ ಕನ್ನಡ ಮಾತಾಡ ಗೂಗು ಹೇಳ್ತಾರೆ, ಎಲ್ಲಿಂದ ಒಂದವರು ಮಾತಾಡಿದಾಗೆ ಹಾಗೆ ಆಗಬಾರ್ದು. ಕನ್ನಡ ಸರಿಯಾಗಿ ಮಾತಾಡಲಿ ಶುದ್ಧವಾಗಿ ಒಳ್ಳೆ ಹಾಗೆ ಹೇಳಿ ನಮ್ಮ ಈ ಮೂವಿಗೆ ಇಷ್ಟು ಇದಾಗೋದು ಈಗ ನಮ್ಮ ಕನ್ನಡದಿಂದಾಗಿ.
ಶುದ್ಧವಾಗಿ ಮಾತಾಡಬೇಕು. ಕಾಸರಗೋಡಿನ ಪರವಾಗಿ ನಿಮಗೆ ನಾವು ಎಲ್ಲ ಕನ್ನಡಿಗರ ಪರವಾಗಿ ನಿಮಗೆ ಒಂದು ಶುಭಾಶಯಗಳನ್ನ ಹೇಳ್ತೇವೆ.
ಹಾಂ ಹಾಂ
ನಿಮ್ಮ ಚಿತ್ರರಂಗದ ಒಂದು ಇನ್ನಷ್ಟು ಒಂದು ಇನ್ನಷ್ಟು ಎತ್ತರದ ಸ್ಥಾನಕ್ಕೆ ನೀವು ಹೋಗಲಿ, ನಿಮ್ಮ ನಟನೆ ಸದಾ ಜನಪ್ರಿಯರಾಗಿ ಇರಿ ಅಂತ ಹೇಳಿ ಎಲ್ಲರ ಪರವಾಗಿ ಹಾರೈಸ್ತೇನೆ.
ಅಲ್ಲಲ್ಲ, ಲೆಕ್ಕವೇ ಆಗಲ್ಲ ನಾವು. ತುಂಬ ಧನ್ಯವಾದಗಳು ಸರ್, ತುಂಬ ಧನ್ಯವಾದ.